Welcome back. Doctor Kruthika Reddy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹೇಂದ್ರ ರೆಡ್ಡಿಯ ಅಸಲಿ ಮುಖ ಬಗೆದಷ್ಟು ಬಯಲಾಗ್ತಾ ಇದೆ, ಬಗೆದಷ್ಟು ಬಯಲಾಗ್ತಾ ಇದೆ. ದಿನ ಬೆಳಗಾದ್ರೆ ಸಾಕು ಈ ಸೈಲೆಂಟ್ ಕಿಲ್ಲರ್ನ ಒಂದೊಂದು ಅವತಾರಗಳು ಇದೀಗ ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ವೇಳೆ ಕೃತಿಕಾ ಪತಿ ಅಸಲಿ ಮುಖ ಇದೀಗ ಬಗೆದಷ್ಟು ಬಯಲಾಗ್ತಾ ಇದೆ. ನೋಡಿ, ಮಹೇಂದ್ರ ರೆಡ್ಡಿಗೆ ಯುವತಿಯೊಂದರೊಂದಿಗೆ ಸಂಪರ್ಕ ಇತ್ತು, ಬೇರೆ ಯುವತಿಯ ಜೊತೆಗೆ ಸಂಪರ್ಕ ಇತ್ತು ಅನ್ನುವಂತ ಮಾಹಿತಿ ಇದೀಗ ಬಯಲಿಗೆ ಬರ್ತಾ ಇರುವಂಥದ್ದು. ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲೇ ಯುವತಿಯೊಬ್ಬಳ ಹಿಂದೆ ಸೊ ಅಸಲಿ ಕತೆ ಇದೀಗ ಬಯಲಾಗ್ತಾ ಇರುವಂಥದ್ದು. ನೋಡಿ, ಮಹೇಂದ್ರ ರೆಡ್ಡಿ ಏನಿದಾನಲ್ಲ, ಮುಂಬೈ ಮೂಲದ ಯುವತಿ ಹಿಂದೆ ಒಂದ್ ಕಡೆ ಬಿದ್ದಿದ್ದ ಅಂತೆ. ಪ್ರೀತಿ ಪ್ರೇಮ ಅನ್ಕೊಂಡು ಅದೆಷ್ಟು ಮನೆ ಹಾಳು ಮಾಡಿ ಕೆಲಸ ಮಾಡಿದಾನೋ ಗೊತ್ತಿಲ್ಲ. ಆದ್ರೆ ಇದೀಗ ಸಹಜವಾಗಿ ಆ ಕೃತಿಕಾ ರೆಡ್ಡಿಯನ್ನ ಮದುವೆ ಆಗಿ ನಂಬಿಸಿ ಪ್ರೀತಿಸಿ ಆ ಗಂಡನ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನ ಹಾಳು ಮಾಡಿ, ನನ್ನ ಗಂಡ ಏನ್ ಮಾಡಿದ್ರೂ ಕೂಡ ನನಗೆ ಚೆನ್ನಾಗಿ, ನನ್ನ ಗಂಡ ನನ್ನನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾನೆ, ಆದ್ರೆ ಅದೇ ನಂಬಿಕೆ ಅವಳ ಸಾವಿಗೆ ಒಂದು ರೀತಿಯಾಗಿ ಕಾರಣ ಆಗುತ್ತೆ. ನೋಡಿ, ಮಹೇಂದ್ರ ರೆಡ್ಡಿಗೆ ಪ್ರಮುಖವಾಗಿ ಬೇರೆ ಯುವತಿಯ ಒಂದಿಷ್ಟು ಸಂಪರ್ಕ ಇತ್ತು ಅನ್ನುವಂಥದ್ದು. ಯಾಕಂದ್ರೆ ಮೊದಮೊದಲಿಗೂ ಕೂಡ ಒಂದಿಷ್ಟು ಅನುಮಾನ ಬರ್ತಾ ಇತ್ತು. ಯಾಕೆ ಅಂತಂದಾಗ ಈ ಮಹೇಂದ್ರ ರೆಡ್ಡಿ ಕೊಲೆ ಮಾಡೋದಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ಆಸ್ತಿ ವಿಚಾರ ಬಯಲಿಗೆ ಬರುತ್ತೆ, ಮತ್ತೊಂದು ಕಡೆ ಮನೆ ವಿಚಾರ ಬಯಲಿಗೆ ಬರುತ್ತೆ. ಅದರ ಜೊತೆಗೆ ಸಾಕಷ್ಟು ಮೆಡಿಕಲ್ ಇಶ್ಯೂ ಇರೋದ್ರಿಂದಾಗಿ ಕೃತಿಕಾಗೆ ಒಂದಿಷ್ಟು ಸಮಸ್ಯೆಗಳಿದ್ದಾವೆ, ಮೆಡಿಕಲ್ ಇಶ್ಯೂ is there, ಅದಕ್ಕೋಸ್ಕರ ನನ್ನನ್ನ ರೋಗಿಷ್ಠ ಜೊತೆ ಮದುವೆ ಮಾಡಿಬಿಟ್ರು ಅನ್ನುವಂಥ ಒಂದು ಕೋಪ. ಸೊ ಆ ಕೋಪವನ್ನ ಯಾವಾಗ ಕೃತಿಕಾ ರೆಡ್ಡಿಯ ತಂದೆ ತಾಯಿ ಮೇಲೆ ಕೋಪವನ್ನ ತೀರಿಸ್ಕೊಳ್ಬೇಕು ಅನ್ನುವಂಥ ಕಾರಣದಿಂದಾಗಿ ಒಂದಿಷ್ಟು ಬಾಯಿ ಬಿಡುವಂತ ಕೆಲಸವನ್ನ ಮಾಡ್ತಾನೆ. ಅದಾದ ನಂತರ ಪೊಲೀಸ್ ಅಧಿಕಾರಿಗಳು ಸರಿಯಾದಂತ ರೀತಿಯಾದಂಥ ತನಿಖೆಯನ್ನ ಮಾಡಿದಂಥ ಸಂದರ್ಭದಲ್ಲಿ, ಸರಿಯಾಗಿ ಒಂದಿಷ್ಟು ಬೆಂಡೆತ್ತದಂತ ಸಂದರ್ಭದಲ್ಲಿ ಇದೀಗ ಮಹೇಂದ್ರ ರೆಡ್ಡಿಯ ಕರಾಳ ಕತೆ, ಕರಾಳ ಮುಖ, ಅವನ ಅಸಲಿ ಮುಖ ಅನ್ನುವಂಥದ್ದು ಸಂಪೂರ್ಣವಾಗಿ ಇದೀಗ ಬಟಾ ಬಯಲಾಗ್ತಾ ಇದೆ. ನೋಡಿ, ಮುಂಬೈ ಮೂಲದ ಯುವತಿಯ ಹಿಂದೆ ಒಂದು ಕಡೆ ಬಿದ್ದಿದ್ನಂತೆ. ನೋಡಿ, ಒಂದು ಕಡೆ ಆ ಯುವತಿ ಹಿಂದೆ ಬಿದ್ಕೊ ಬಿದ್ದಿದ್ರೆ ಅದೇ ಯುವತಿಯ ಜೊತೆ ಬಾಳನ್ನ ಮಾಡ್ಬೇಕಾಗಿತ್ತು, ತನ್ನ ಸಂಸಾರವನ್ನ ನಡೆಸಬೇಕಾಗಿತ್ತು. ಅದು ಯಾಕಪ್ಪ ಕೃತಿಕಾ ರೆಡ್ಡಿ ಜೀವವನ್ನ ತೆಗೆಯೋಕೋದೆ? ಅಟ್ಲೀಸ್ಟ್ ಡಿವೋರ್ಸ್ ಆದ್ರೂ ತೆಗೆದುಕೊಂಡು ಹೋಗಿ ಅವಳ ಜೊತೆ ಜೀವನ ನಡೆಸಬೇಕಾಗಿತ್ತು. ಇವಳ ಆಸ್ತಿ ಬೇಕಾಗಿತ್ತು, ಇವಳು ಮಾತ್ರ ಬೇಕಾಗಿರ್ಲಿಲ್ಲ. ಇಂಥ ಪರಿಸ್ಥಿತಿ ಇದೆ ಇಂಥ ಸಮಾಜದಲ್ಲಿ. ಇಬ್ಬರೂ ಕೂಡ ವೈದ್ಯರು, ವೈದ್ಯೋ ನಾರಾಯಣ ಹರಿ ಅಂತ ನಾವು ಕರಿತೀವಿ, ವೈದ್ಯರನ್ನ ನಾವು ದೇವರಂತ ರೂಪದಲ್ಲಿ ನಾವು ಕಾಣ್ತೀವಿ. ಆದರೆ ಅದೇ ದೇವರು ಒಂದು ಕಡೆ ದೆವ್ವ ಆಗ್ಬಿಟ್ರೆ ಏನ್ರಿ ಮಾಡೋದು? ನೋಡಿ, ಇದೀಗ ಮಹೇಂದ್ರ ರೆಡ್ಡಿಯ ಕಳ್ಳಾಟ ಎಲ್ಲವೂ ಕೂಡ ಬಗೆದಷ್ಟು ಬಯಲಾಗ್ತಾ ಇದೆ. ಎಸ್, ಇದೀಗ ಮಹೇಂದ್ರ ರೆಡ್ಡಿಯ ಮೊಬೈಲ್, ಲ್ಯಾಪ್ಟಾಪ್ ಒಂದು ಕಡೆ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ನಲ್ಲಿ ಚಾಟಿಂಗ್ ಮಾಡಿರೋದು ಬಯಲಾಗ್ಬಿಟ್ಟಿದೆ.
ಈ ಅಪ್ಪ ಏನ್ ಸುಮ್ಮನೆ ಕೂತಿಲ್ಲ, ಚಾಟಿಂಗ್ ಮಾಡುವ ಮೂಲಕ ತನ್ನ ಲವ್ವಿ ಡವ್ವಿಯನ್ನ ಆರಂಭ ಮಾಡಿಬಿಟ್ಟಿದ್ದಾನೆ. ಬೇರೆ ರೀತಿಯಾಗಿ ಆಪ್ತ ಸ್ನೇಹಿತೆ ಜೊತೆ ಚಾಟಿಂಗ್ ನಲ್ಲಿದ್ದಂತಹ ಡಾಕ್ಟರ್ ಮಹೇಂದ್ರ ರೆಡ್ಡಿ, ನಿಮ್ಮ ಸ್ನೇಹ ಪ್ರೀತಿ ಅದೇನೇ ಇದ್ರೂ ಕೂಡ ಮದುವೆ ಮುಂಚೆ ಮಾಡಬೇಕಾಗಿತ್ತು, ಮದುವೆ ಆದ ನಂತರವೂ ಕೂಡ ಈ ರೀತಿಯಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಬೇರೆಯವರ ಮಕ್ಕಳನ್ನ ಅಂತಂದ್ರೆ ನೀವು ಆ ಹಾದಿ ಬೀದಿಗೆ ಹೋಗೋರನ್ನ ಪುಗ್ಸೆಟ್ಟೆ ಅನ್ಕೊಂಡ್ಬಿಟ್ಟವ್ರ ಇವರು. ನೋಡಿ, ಮಹೇಂದ್ರ ರೆಡ್ಡಿಯ ಮೊಬೈಲ್ ಲ್ಯಾಪ್ಟಾಪ್ ಇದೀಗ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ನಲ್ಲಿ ಗೊತ್ತಾಗ್ಬಿಟ್ಟಿದೆ, ಚಾಟಿಂಗ್ ಮಾಡಿರೋದು ಸಂಪೂರ್ಣವಾಗಿ ಬಟಾ ಬಯಲಾಗ್ಬಿಟ್ಟಿದೆ. ಆಪ್ತ ಸ್ನೇಹಿತ ಜೊತೆ ಚಾಟಿಂಗ್ ಮಾಡ್ತಾ ಇದ್ದಂತ ಮಹೇಂದ್ರ ರೆಡ್ಡಿ ಸಂಪೂರ್ಣವಾಗಿ ಚಾಟಿಂಗ್ ಹಿಸ್ಟರಿಯನ್ನ ರಿಟ್ರೀವ್ ಮಾಡಿರುವಂತ ಖಾಕಿ ಈಗಾಗಲೇ ಯುವತಿ ಕರೆಸಿ ವಿಚಾರಣೆ ನಡೆಸಿರುವಂತ ಪೊಲೀಸರು. ಸೊ ಒಂದು ಮೆಸೇಜ್ ಮೆಸೇಜ್ ಮಾಡ್ತಾನೆ, ಯಾವಾಗ ಕೃತಿಕಾ ಒಂದಿಷ್ಟು ಸಾವನ್ನಪ್ಪಿದಂತ ಸಂದರ್ಭದಲ್ಲಿ ನಾನು ಕೊಂದು ಬಿಟ್ಟೆ, ಕೃತಿಕಾನ ಕೊಂದು ಬಿಟ್ಟೆ, I killed my wife ಅಂತ ಸ್ನೇಹಿತೆ ಮಹೇಂದ್ರಗೆ ಒಂದ್ ಕಡೆ ಮೆಸೇಜ್ ಮಾಡಿದ್ನಲ್ಲ, ವ್ಯಕ್ತಿ ಯಾರು ಅನ್ನುವಂಥ ಒಂದು ಕಡೆ ಆರೋಪಗಳು ಕೇಳಿ ಬರ್ತಾ ಇತ್ತು. ಆ ವ್ಯಕ್ತಿ ಒಂದು ಕಡೆ ಯಾರು ಅಲ್ಲ, ವ್ಯಕ್ತಿ ಅಲ್ಲ ಅದು, ವ್ಯಕ್ತಿ ಅನ್ನ ಅನ್ನೋದಕ್ಕಿಂತ ಸ್ನೇಹಿತೆ. ಆ ಸ್ನೇಹಿತೆಗೆ ಮೆಸೇಜ್ ಮಾಡಿದಂತೆ, ನೋಡಿ ನನ್ನ ಹೆಂಡತಿಯನ್ನ ನಾನು ಕೊಂದು ಬಿಟ್ಟಿದ್ದೇನೆ, ನನ್ನ ಹೆಂಡತಿಯನ್ನ ನಾನು ಸಾಯಿಸ್ಬಿಟ್ಟಿದ್ದೀನಿ ಅಂದ್ರೆ ಎಂಥ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದ ಅಂತಂದ್ರೆ, ಸ್ನೇಹಿತೆಗೆ ಫೋನ್ ಪೇಯಲ್ಲಿ ಮೆಸೇಜ್ ಮಾಡಿದಂತೆ ಮಹೇಂದ್ರ ರೆಡ್ಡಿ. ಎಲ್ಲಿ ಈ ವಾಟ್ಸಪ್ಪು ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮು ಬೇರೆ ಬೇರೆ ಕಡೆ ಒಂದಿಷ್ಟು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಒಂದು ಕಡೆ ಆಗೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಫೋನ್ ಪೇಯಲ್ಲಿ, ಗೂಗಲ್ ಪೇಯಲ್ಲಿ, ಕ್ರೆಡ್ ಅಲ್ಲಿ ಏನ್ ಮಾಡಿದ್ರು ಕೂಡ ಒಂದಿಷ್ಟು ಗೊತ್ತಾಗಲ್ಲ ಅಂತ ಅನ್ಕೊಂಡ್ಬಿಟ್ಟವನೆ, ಯಾರು ಕೂಡ ಸರ್ಚ್ ಮಾಡೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದ ಅನ್ಕೋತೀನಿ. ಆದರೆ ಪೊಲೀಸ್ ಅಧಿಕಾರಿಗಳು ಇವರೇನಾದ್ರೂ ರಂಗೋಲಿ ಕೆಳಗಡೆ ಇವ್ರು ನುಗ್ಗಿದ್ರೆ ಅದಕ್ಕಿಂತ ಅವ್ರ ಕೆಳಗಡೆ ಅದಕ್ಕಿಂತ ನುಗ್ತಾರೆ ಅವರು. ಪೊಲೀಸ್ ಇಲಾಖೆ ಅಂತಂದ್ರೆ ಏನ್ ಸುಮ್ಮನೆ ಅನ್ಕೊಂಡ್ಬಿಟ್ಟವ್ರ ಇವರೆಲ್ಲ? ನೋಡಿ, I killed my wife because of you ಅನ್ನುವಂಥ ಕಾರಣದಿಂದಾಗಿ ನಿನ್ನ ಸಲುವಾಗಿ ನನ್ನ ಹೆಂಡತಿಯನ್ನ ಕೊಂದಿದ್ದೇನೆ, ನೀನೇ ನನಗೆ ಬೇಕು, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಸರ್ವಸ್ವ ಅಂತ ಅವಳನ್ನ ಪ್ರೀತಿಸಿ ಮಾಡಬೇಕಾಗಿದ್ರೆ, ನೀನು ಅಷ್ಟೊಂದು ಪ್ರೀತಿಯನ್ನ ಮಾಡ್ತಾ ಇದ್ರೆ ಯಾಕಪ್ಪ ಕೃತಿಕಾ ರೆಡ್ಡಿನ ಮದುವೆ ಆದೆ? ಹಾಗಾದ್ರೆ ಅಷ್ಟೊಂದು ಪ್ರೀತಿ, ಅಷ್ಟೊಂದು ನಿಂದು ಉಕ್ಕಿ ಹರಿತಾ ಇತ್ತು ಅಂತಂದ್ರೆ ಆ ಪಾಪ ಮುಗ್ಧ ಜೀವಕ್ಕೆ ಯಾಕೆ ಬಲಿ ಪಡೆದೆ ಹಾಗಾದ್ರೆ? ಅವರ ತಂದೆ ತಾಯಿ ಒಂದಿಷ್ಟು ಪ್ರೆಸ್ ಮೀಟ್ ಮಾಡುವ ಮೂಲಕ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ರು, ಸೊ ನನ್ನ ಮಗಳು ಬೇಡ ಅಂತಂದಿದ್ರೆ ಒಂದಿಷ್ಟು ಆರೋಗ್ಯದ ಸಮಸ್ಯೆಗಳು, ಒಂದಿಷ್ಟು ಇಷ್ಟೆಲ್ಲ ಸಮಸ್ಯೆಗಳು ಇದೆ ಅಂತಂದಾಗ ಕೊಲ್ಲಿ ಅಂತ ಕೊಲ್ಬೇಕು ಅಂತ ಏನಾದ್ರೂ ರೂಲ್ಸ್ ಇದೆ ಏನ್ರಿ? ಅಟ್ಲೀಸ್ಟ್ ಡಿವೋರ್ಸ್ ಆದ್ರೂ ತೆಗೆದುಕೊಳ್ಬೇಕಾಗಿತ್ತು, ನನ್ನ ಮಗಳನ್ನ ನನ್ನ ಬಿಟ್ಟು ಕೊಡಬೇಕಾಗಿತ್ತು, ಯಾಕೆ ಅವಳನ್ನ ಕೊಂದ ಹಾಗಾದ್ರೆ? ಇವನು ಅಳಿಯ ಅಲ್ಲ, ಸೈಲೆಂಟ್ ಕಿಲ್ಲರ್ ಅಂತ ಅತ್ತೆ ಹೇಳ್ತಾ ಇದ್ರು. ಇರೋ ಮನೆ ಗಿನೆ ಎಲ್ಲವೂ ಕೂಡ ಇಸ್ಕಾನ್ ಟೆಂಪಲ್ಗೆ ಕೊಟ್ಬಿಡ್ತರು. ಯಾಕೆ ಅಂತಂದ್ರೆ ಆ ಮನೆ ನೋಡಿದಂತ ಸಂದರ್ಭದಲ್ಲಿ ನನ್ನ ಮಗಳು ನೆನಪಾಗುತ್ತಾಳೆ ಸ್ವಾಮಿ, ಅದಕ್ಕೋಸ್ಕರ ಅಂತ ಮನೇನೂ ಕೂಡ ಕೊಟ್ಬಿಟ್ರು.
ಈ ಕಡೆ ಆಸ್ತಿನೂ ಇಲ್ಲ, ಆ ಕಡೆ ಕೃತಿಕಾ ರೆಡ್ಡಿ ಇಲ್ಲ, ಆ ಕಡೆ ಸ್ನೇಹಿತೆ ಇಲ್ಲ, ಒಂದು ಕಡೆ ಜೈಲಲ್ಲಿ ಕಂಬಿ ಎಣಿಸ್ಬೇಕಾದಂಥ ಪರಿಸ್ಥಿತಿ ಇದೀಗ. ನೋಡಿ, ನಿನ್ನ ಸಲುವಾಗಿ ನನ್ನ ಹೆಂಡತಿಯನ್ನ ಕೊಂದೆ ಅಂತ ಮೆಸೇಜ್ ಮಾಡ್ತಾನೆ ಅಂತಂದ್ರೆ ಈ ಮೆಸೇಜ್ ಡಿಲೀಟ್ ಮಾಡಲು ತುಂಬಾ ಪ್ರಯತ್ನಿಸಿದೆ ಆರೋಪಿ, ಸಿಕ್ಕಾಪಟ್ಟೆ ಪ್ರಯತ್ನ ಮಾಡ್ತಾನೆ, ಅವ್ರಿಗೆ ಗೊತ್ತಿಲ್ಲ. ಒಂದು ಕಡೆ ಫೋನ್ ಪೇಯಲ್ಲಿ ಗೂಗಲ್ ಪೇಯಲ್ಲಿ ಮೆಸೇಜ್ ಮಾಡಿದಂಥ ಸಂದರ್ಭದಲ್ಲಿ ಹೆಂಗೆ ಡಿಲೀಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅವನಿಗೆ. ಸೊ ಮೆಸೇಜ್ ಡಿಲೀಟ್ ಮಾಡ್ಲಾಗದೆ ಒಂದಿಷ್ಟು ಲಾಕ್ ಆಗಿರುವಂಥ ಮಹೇಂದ್ರ ರೆಡ್ಡಿ ಮೆಸೇಜ್ ಮಾಡೋದು ಮಾಡೋದು ಮಾಡ್ಬಿಟ್ಟವನೆ. ಇನ್ನೇನ್ ಮಾಡ್ಬೇಕಪ್ಪ, ಡಿಲೀಟ್ ಆಗ್ತಾ ಇಲ್ಲಲ್ಲ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಅನ್ಕೊಂಡವನೆ. ಸೊ ಇವೆಲ್ಲವೂ ಕೂಡ ಮೊಬೈಲ್ ರೀಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮೊಬೈಲ್ ಫಾರ್ವೇಟ್ ಮಾಡಿಬಿಟ್ಟಿರ್ತಾನೆ. ಫಾರ್ಮೇಟ್ ಮಾಡಿದಂಥ ಸಂದರ್ಭದಲ್ಲಿ ಏನೂ ಕೂಡ ಸಿಗೋದಿಲ್ಲ, ನಾನು ಆರಾಮಾಗಿರ್ಬೋದು, ಮೋಜು ಮಸ್ತಿ ಮಾಡ್ಬೋದು, ಆದ್ರೆ ನನ್ನ ಹೆಂಡತಿ ನನಗೆ ನೆನಪಾಗ್ತಾ ಇದ್ದಾಳೆ, ಅವಳ ಬಟ್ಟೆ ನನ್ಗೆ ಕೊಟ್ಬಿಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂತಂದ್ರೆ ಸಾವನ್ನಪ್ಪಿದಂಥ ಒಂದು ವಾರದಲ್ಲಿ ಇವೆಲ್ಲವೂ ಕೂಡ ನಾಟಕ ಆಡ್ತಾನೆ. ಮುಖ ನೋಡಿ ಹಿಂಗಿದೆ, ಒಳ್ಳೆ ಸೈಲೆಂಟ್ ಕಿಲ್ಲರ್ ಇದ್ದಂಗೆ ಅವನೇ. ಮಹೇಂದ್ರ ಕಳ್ಳಾಟ ಬಗೆದಷ್ಟು ಬಯಲಾಗ್ತಾ ಇದೆ ಸ್ವಾಮಿ, ಬಗೆದಷ್ಟು ಬಯಲಾಗ್ತಾ ಇದೆ. ಸೊ ಇಂತಿಂತ ಬೇಕಾ ನಮ್ಮ ಸಮಾಜಕ್ಕೆ? ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡುವಂತವ್ರು ಬೇಕು. ಹೌದಪ್ಪ, ಸತಿ ಪತಿ ಅಂತಂದ್ರೆ ಯಾವ ರೀತಿಯಾಗಿ ಇರಬೇಕಾಗಿತ್ತು? ಇಬ್ಬರೂ ಕೂಡ ವೈದ್ಯರು, ಇಬ್ಬರೂ ಕೂಡ ಜೀವನವನ್ನ ಚೆನ್ನಾಗಿ ನಡೆಸಬಹುದಾಗಿತ್ತು. ಇನ್ನು ಕೃತಿಕಾ ರೆಡ್ಡಿ ನೋಡ್ತಾ ಹೋದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಸಮಾಜ ಸೇವೆ ಮಾಡಬೇಕು, ಬಡ ಬಗ್ಗರನ್ನ ನಾನು ನೋಡಬೇಕು ಅಂತ ಬಹಳಷ್ಟು ಕನಸನ್ನ ಕಂಡಿದ್ದಳಂತೆ. ಆ ಕನಸಿಗೆ ಎಳ್ಳು ನೀರು ಹಾಕುವಂತ ಕೆಲಸ ಈ ಮಹೇಂದ್ರ ರೆಡ್ಡಿ ಮಾಡ್ದ. ಪಾಪ ಅವಳ ಜೀವನವನ್ನು ಕಟ್ಕೊಳ್ತಾ ಇದ್ಳು. ಅಟ್ಲೀಸ್ಟ್ ಡಿವೋರ್ಸ್ ಆದ್ರೂ ತೆಗೆದುಕೊಂಡು, ನೀನ್ ಬೇಡ ನನಗೆ, ನೀನ್ ನನಗೆ ಇಷ್ಟ ಇಲ್ಲ, ನಿನ್ನ ಆಸ್ತಿ ಮೇಲೆ ಅಷ್ಟೇ ನನ್ನ ಕಣ್ಣು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಿದ್ರೆ ಎಷ್ಟೆಲ್ಲವೂ ಕೂಡ ಆಗ್ತಾ ಇರ್ಲಿಲ್ಲ. ನೋಡಿ, ಸ್ಲೋ ಪಾಯ್ಸನ್ ಕೊಡೋ ಮೂಲಕ ಕೊಡೋ ಮೂಲಕ ಇಂಜೆಕ್ಷನ್ ಕೊಡೋ ಮೂಲಕ, ಕಾಲಿಗೆ ಐವಿ ಹಾಕೋ ಮೂಲಕ ಯಾವ ರೀತಿಯಾಗಿ ಚಿತ್ರಹಿಂಸೆಯಾಗಿ ಒಂದು ರೀತಿಯಾಗಿ ಕೊಲ್ಬಿಟ್ಟಲ್ರಿ. ಎಂಥ ಪಾಪ, ಎಂಥ ಪಾಪದ ಕೆಲಸಕ್ಕೆ ಕೈ ಹಾಕಿದ ಈ ಪಾಪಿ ಇವನು.